ನೀರು ಬಂದಿದೆ. ನೀರು ಬಂದಾದ್ಮೇಲೆ ಇವತ್ತು ದಿವಸ ಅಂತರ್ಜಲ ಇವತ್ತು ದಿವಸ ಎಲ್ಲ ಕಡೆ ಹೆಚ್ಚಿಗಾಗಿದೆ. ಬಾವಿ, ಬೋರ್ವೆಲ್ಗಳು ನೀರಿದ್ದಾವೆ. ಹೀಗಾಗಿ ಮುಂದಿನ ಹೆಜ್ಜೆಯಲ್ಲಿ ಇವತ್ತು ದಿವಸ ನಾವು ಈ ಕ್ಷೀರ ಕ್ರಾಂತಿಯನ್ನ, ಯಾಕಂದ್ರೆ ಒಂದು ಕುಟುಂಬ ಕೃಷಿ ಜೊತೆಗೆ ಒಂದೆರಡು ಆಕಳುಗಳನ್ನ, ಎಮ್ಮೆಗಳನ್ನ, ಕುರಿಗಳನ್ನ, ಕೋಳಿಗಳ ಸಾಕಾಣಿಕೆ ಮಾಡಿದ್ರೆ ಆ ಮಹಿಳೆ ಮತ್ತು ಅಥವಾ ಯುವಕ ಸ್ವಾವಲಂಬಿಯಾಗಿ, ಇನ್ನಷ್ಟು ಸ್ವಾವಲಂಬಿಯಾಗಿ, ಶಕ್ತಿಯುತವಾಗಿ ಅವನು ಬದುಕಲಿಕ್ಕೆ ಸಾಧ್ಯ ಆಗ್ತದೆ. ವಿಜಯಪುರ ಜಿಲ್ಲೆಯಲ್ಲಿ ಕ್ಷೀರ ಕ್ರಾಂತಿ ಒಂದು ಪೈಲಟ್ ಯೋಜನೆಯನ್ನು ನಾವು ಜಾರಿಗೊಳಿಸ್ತಾ ಇದೀವಿ. ಅಕ್ಷಯ ಕಲ್ಪ ಆರ್ಗ್ಯಾನಿಕ್ ಅಂತ ಹೇಳಿ ತಿಪಟೂರು ಕೃಷಿಕಲ್ಪ ಫೌಂಡೇಶನ್ ಅವರ ಸಹಯೋಗದಿಂದ, BLD ಸಂಸ್ಥೆಯಿಂದ ಬಬಲೇಶ್ವರ ತಾಲೂಕಿನ ನಿಡೋಣಿ, ನಾಗರಾಳ್, ಕುಂಟೆ, ಕುಂಡಿ ಗ್ರಾಮದಲ್ಲಿ ಪೈಲಟ್ ಯೋಜನೆ ಅನ್ನೋದನ್ನು ಸಹ ಜಾರಿಗೊಳಿಸಲಾಗುವುದು. ಇದೇ ದಿನಾಂಕ 8ರಂದು ಬೆಳಗ್ಗೆ 11 ಗಂಟೆಗೆ BLD ಸಂಸ್ಥೆಯಲ್ಲಿ ಈ ಯೋಜನೆಗೆ ಚಾಲನೆ ನೀಡಲಾಗುವುದು. ಪದ್ಮಶ್ರೀ ಶ್ರೀ ಪ್ರಶಾಂತ್ ಪ್ರಕಾಶ್ ಅವರು ಉದ್ಘಾಟನೆಯನ್ನು ಮಾಡ್ತಾರೆ. ಪ್ರಶಾಂತ್ ಪ್ರಕಾಶ್ ಅವರು ಜಿಲ್ಲಾಡಳಿತ, ಕೃಷಿ, ತೋಟಗಾರಿಕೆ, ಪಶುಸಂಗೋಪನಾ ಇಲಾಖೆ ಹಾಗೂ KMF ಸಹಯೋಗದಲ್ಲಿ ಈ ಯೋಜನೆ ಜಾರಿ ಆಗ್ತಾ ಇತ್ತು. ನಂತರ ಇದನ್ನ ಪೈಲಟ್ ನಂತರ ಜಿಲ್ಲೆಗೆ ಅದನ್ನು ವಿಸ್ತರಣೆ ಮಾಡ್ತೀವಿ.